ಕೂಡ ಎಂಥದ್ದು affirmative
Affirmative action, affirmative action ಅಂತ.
ಅಫಿರ್ ಅಫರ್ಮೇಟಿವ್ ಆ್ಯಕ್ಷನ್ ಅಂತೇಳಿ ಕರೀರ್ಗೆ ಇದೆ.
Affirmative action.
ಅಲ್ಲಿ ಅಮೇರಿಕಾದಲ್ಲಿರ್ತಕ್ಕಂಥ ಬ್ಲ್ಯಾಕ್ ಪೀಪಲ್ ಇದ್ದಾರಲ್ಲ, ಅವ್ರಿಗೆ ಇದೆ.
Black people.
ಸೊ ಈ ಅಫರ್ಮೇಟಿವ್ ಆ್ಯಕ್ಷನ್ ಯಾಕೆ ಅಲ್ಲಿ ನಮ್ಮಲ್ಲಿ ರಿಸರ್ವೇಷನ್ ಅಂತ ಇದೆ,
ಎಸ್.
ಅಲ್ಲಿ ಅಫರ್ಮೇಟಿವ್ ಆ್ಯಕ್ಷನ್ ಅಂತ ಇದೆ, ನಮ್ಮಲ್ಲಿ ರಿಸರ್ವೇಷನ್ ಅಂತ ಇದೆ.
ನಮ್ಮಲ್ಲಿ ನಮ್ಮಲ್ಲಿ ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನ ಕೊಟ್ಟ ಹಕ್ಕು ಸರ್
Part
ಇದು
ಅಲ್ಲಿ.
ಪಾರ್ಟ್ ಫೋರ್ನಲ್ಲಿ directive principle
ಆಮೇಲೆ ನೀವು ಪಾಪ ಗೊ I don't know whether how many of you have read art article fifteen clause four, sixteen clause four. ಅದನ್ನು ಓದಿದ್ರೆ ಗೊತ್ತಾಗುತ್ತೆ ನಮಗೆ ವಿಶೇಷವಾಗಿ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಅವ್ರ ಬಡತನ ಹೋಗ್ಬೇಕಾದ್ರೆ, ನಿರುದ್ಯೋಗ ಹೋಗ್ಬೇಕಾದ್ರೆ, ಅವರ ಸಿಕ್ಸ್ ಅನಕ್ಷರಸ್ಥೆ ಅನಕ್ಷರತೆ ಹೋಗ್ಬೇಕಾದ್ರೆ, ಇವೆಲ್ಲ ಮಾಡಬೇಕಾದ್ರೆ ಈಗ article fifteen clause four, arti article sixteen clause four ಇವು ಇದೆ.
four five sixteen five four five four five six other economic weaker section ಇತ್ತೀಚೆಗೆ ಮಾಡಿ.
ಹಾಂ, sixteen five ಹಾಂ five ಈಗ ಮಾಡಿದ್ದಾರೆ, ಅದು ಇತ್ತೀಚೆಗೆ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಾಮಾಜಿಕ ಶೈಕ್ಷಣಿಕ ಸರ್ವೆ ಮಾಡಬೇಕು ಅಂತೇಳಿ ವಹಿಸಿದ್ದೆ. ಅವರು ಸರ್ವೆ ಮಾಡಿ ಹದಿನೈ ಹದಿನೈ ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಹದಿನೈದು ಅದರಿಂದ ಹತ್ತು ವರ್ಷ ಆಗ್ಬಿಟ್ಟದೆ ಅಂತೇಳಿ ಅದನ್ನು ನಾವು ಕನ್ಸಿಡರ್ ಮಾಡೋಕ್ಕಾಗಲಿಲ್ಲ. ಈಗ ಹೊಸದಾಗಿ ಏಳು ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಏನಾಗ ಏನು ಗೊತ್ತಿರಬೇಕು, ಅದನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಈಗ ಮಧುಸೂದನ್ ಅವರು, Madhusudan Naik permanent backward class commission ಅಧ್ಯಕ್ಷರಾಗಿದ್ದಾರೆ. ಇವರೆಲ್ಲ ಮೆಂಬರ್ಗಳಾಗಿದ್ದಾರೆ, ಐದು ಜನ ಮೆಂಬರ್ಗಳಿದ್ದಾರೆ. ಈ ಐದು ಜನ ಮೆಂಬರ್ಗಳು ಮತ್ತು permanent backward class commission secretary ಇದ್ದಾರೆ, ದಯಾನಂದ್ ಇದ್ದಾರೆ ಮೆಂಬರ್ ಸೆಕ್ರೆಟ್ರಿ.
ದಯಾನಂದ ತುಳಸಿ ಮದಿನೇನಿ ಅವರು ಸರ್,
ಎಲ್ಲ ದಯಾನಂದ್ ಬಂದಿಲ್ವಾ?
ಬಂದಿಲ್ಲ ಸರ್ ರಜೆ.
ಅವ್ರಿಲ್ಲ, ಅವರೇನೋ ಪರ್ಸನಲ್ ಇನ್ಕನ್ವೀನಿಯನ್ಸ್ ಇತ್ತು ಇವತ್ತು.
ಯೂನಿವರ್ಸ್.
ಇದನ್ನು ಇವ್ರಿಗೆ ಆ ಜವಾಬ್ದಾರಿ ಕೊಟ್ಟಿದ್ದೀವಿ. ಮತ್ತು ಆದಷ್ಟು ಜಾಗ್ರತೆ, ಸರ್ವೆ ಮಾಡಿ ರಿಪೋರ್ಟ್ ಕೊಡಬೇಕು ಸರ್ಕಾರಕ್ಕೆ ಅಂತ ಹೇಳಿದ್ದೀವಿ. ಆದಷ್ಟು ಜಾಗ್ರತೆ. ಅವರು ಕೂಡ ಹಿಂದುಳಿದ ಆಯೋಗದವರು. ನಾವು ಒಂದು ಅಂದಾಜಿನ ಪ್ರಕಾರ ಅದು ಡಿಸೆಂಬರ್ ಒಳಗಡೆ ವರದಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ತೊಂಬತ್ತು
ಈ ಸಮೀಕ್ಷೆ ಮಧುಸೂದನ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಸ ಹಿಂದುಳಿದ ವಾಯು ಆಯೋಗ, ಇವರು ಜಾತಿ ಗಣತಿಯನ್ನು, I mean
ಸಮೀಕ್ಷೆ
ಸಮೀಕ್ಷೆ
ಸಮೀಕ್ಷೆಯನ್ನು ಎರಡು ಸಾವಿರದ ಇಪ್ ಹದಿನೈ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ
ಅಕ್ಟೋಬರ್ ಏಳು
ಅಕ್ಟೋಬರ್ ಏಳರವರೆಗೆ, ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಅಲ್ಲಿಂದ ಅಕ್ಟೋಬರ್ ಏಳರೊಳಗಡೆ ಮುಗಿಸಬೇಕು ಅಂತ ಮಾಡಿದ್ದಾರೆ. ಯಾಕಂತಂದರೆ ಈ ಅವಧಿನಲ್ಲಿ ದಸರಾ ರಜಾ ಇದೆ. ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಆಗ್ತದೆ ದಸರಾ, ಎರಡನೇ ತಾರೀಕಿಗೆ ಜಂಬೂ ಸವಾರಿ ಮುಗೀತದೆ. ಟೀಚರ್ಸ್ಗಳನ್ನ ನಾವು ಉಪಯೋಗಿಸ್ಕೊಂಡು ಸರ್ವೆಗೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಡಬೇಕು. ರಜಾ ಇರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಸ್ಗಳು, ಉಪಾಧ್ಯಾಯರುಗಳು, ಅವರನ್ನು ಸರ್ವೆಗೆ ಬಳಸ್ಕೊಳ್ತಕ್ಕಂಥದ್ದು ಸುಮಾರು ಒಂದು ಲಕ್ಷದ ಅರುವತ್ತು ಸಾವಿರ ಅಲ್ಲ, ಆ?
ಎಂಬತ್ತೈದು ಸಾವಿರ ಜನ, ಒಂದು ಲಕ್ಷ ಎಂಬತ್ತೈದು ಸಾವಿರ ಜನ,
ಎಂಬತ್ತೈದು ಸಾವಿರ ಒಂದು ಲಕ್ಷ
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚ್ ಉಪಾಧ್ಯಾಯರುಗಳನ್ನು ಈ ಕೆಲಸಕ್ಕೆ ನೇಮಕ ಮಾಡ್ಕೊತಾ ಇದ್ದೀವಿ. ಅವರಿಗೆ ವಿಶೇಷ
ಇಪ್ಪತ್ತು ಸಾವಿರದಾಕ ಬರ್ತದೆ ಸರ್ ಅವರು.
ಸುಮಾರು ಇಪ್ಪತ್ತು ಸಾವಿರ ರೂಪಾಯಿನವರೆಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇದೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇಪ್ಪತ್ತು ಸಾವಿರ ಮಾಡ್ತಾ ಇದ್ದೀವಲ್ಲ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಸ್ಗಳಿಗೆ
ಮುನ್ನೂರ ಇಪ್ಪತ್ತೈದು ಕೋಟಿ ಅವರಿಗೆ ರೆಮ್ಯುನರೇಷನ್, ಮುನ್ನೂರ ಇಪ್ಪತ್ತೈದು ಕೋಟಿ.
ಅವರಿಗೆ ಮುನ್ನೂರ ಇಪ್ಪತ್ತೈದು ಕೋಟಿಯಷ್ಟು ರೆಮ್ಯುನರೇಷನ್ನೇ ಆಗುತ್ತೆ. ಮುನ್ನೂರ ಇಪ್ಪತ್ತೈದು ಕೋಟಿ. ಅದಕ್ಕೆ ಈಗ ನಾವು ತಾತ್ಕಾಲಿಕವಾಗಿ ನಾನ್ನೂರ ನಲ್ ಮುನ್ನೂರ ನಲ್ವತ್ತೆಂಟಲ್ಲ
ನಾಲ್ನೂರು ನಾಲ್ನೂರ ಇಪ್ಪತ್ತು
ನಾಲ್ಕುನೂರ ಇಪ್ಪತ್ತೈದು
ನಾಲ್ಕುನೂರ
ಕೋಟಿ ಹೇಳಿದೆ.
ನಾಲ್ಕುನೂರ ಇಪ್ಪತ್ತು ಕೋಟಿ ಕೊಟ್ಟಿದ್ದಾರೆ.
ನಾಲ್ಕುನೂರ ಇಪ್ಪತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದಿರಿ ಸರ್.
ನಾಲ್ಕುನೂರ ಇಪ್ಪತ್ತು ಕೋಟಿ ನಾವು ಸಾಲದೆ ಹೋದರೆ ಮತ್ತೆ ಕೊಡ್ತೀವಿ
ಏನ್ ಸರ್ ಒಟ್ಟಾರೆ ಮರು ಸಮೀಕ್ಷೆ?
ಮರು ಸಮೀಕ್ಷೆಗೆ. ಟೀಚರ್ಗಳದೇ ಮುನ್ನೂರ ಇಪ್ಪತ್ತೈದು ಕೋಟಿ ಆಗುತ್ತೆ. ನಾವು ಇದರಲ್ಲಿ ಹಿಂದೆ ಕಾಂತರಾಜ್ ವರದಿ ತಯಾರು ಮಾಡಿದಾಗ ನೂರ ಅರವತ್ತೈದು ಕೋಟಿ ಆಗಿತ್ತು.
ಇದು ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಸರ್.
ಹಾಂ,
ಇದು ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಪ್ರಪೋಸಲ್ ಕೊಟ್ಟಿದ್ದಾರೆ ಸರ್.
ಯಾರು
ಹಿಂದುಳಿದ ವರ್ಗ ಆಯೋಗದವರು ಆರ್ನೂರ ಇಪ್ಪತ್ನಾಲ್ಕು ಕೋಟಿ ಪ್ರಪೋಸಲ್.
ಈಗ ನಾನು ಹೇಳ್ತಾ ಇರೋದಕ್ಕೆ ಬರ್ಕಳಪ್ಪ ನೀನು.
ಅವ್ರು ಕೊಟ್ಟಿದ್ರು ಸಾಹೇಬ್ರು ಎಷ್ಟು ಕೊಟ್ಟದ್ದು?
ಅವ್ರು ಕೊಟ್ಟಿರೋದಕ್ಕೆ ಕೊಟ್ಟಿಷ್ಟು ಕೊಟ್ಟಷ್ಟೆಲ್ಲ ಬರೀ ಕೊಡೋಕ್ಕಾಗಲ್ಲ. ಈಗ ನಾಲ್ಕುನೂರು ಚಿಲ್ಲರೆ ಕೊಟ್ಟಿದ್ದೀವಿ, ಇನ್ನು ಉಳಿದ್ರೆ ಇನ್ನೂ ಬೇಕಾದರೆ ಕೊಡ್ತೀವಿ.
P D F K D R ಕೊಟ್ಟಿದ್ದಾರೆ
ಸೊ ಆದ್ದರಿಂದ
K can get in Kannada.
ಒಂದು ಮಧುಸೂದನ್ ನಾಯ್ಕ್ ಅವರ ಕಮಿಟಿ, ಹಿಂದುಳಿದ ಆಯೋಗ ವೈಜ್ಞಾನಿಕವಾಗಿ ಸರ್ವೆ ಮಾಡಬೇಕು.
ಕನ್ನಡ.
ಎರಡನೇದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸರ್ವೆ ಪ್ರಾರಂಭ ಆಗುತ್ತೆ, ಸಮೀಕ್ಷೆ. ಮತ್ತು ಏಳನೇ ತಾರೀಕಿನವರೆಗೆ ನಡೀತದೆ. ವರದಿಯನ್ನು ಡಿಸೆಂಬರ್ ಒಳಗಡೆ ಕೊಡಬೇಕು. ಆಮೇಲೆ ಈ ಸಾರಿ ಒಂದು ವಿನೂತನವಾದಂಥ ಪದ್ಧತಿಯನ್ನು ನಾಗಮೋಹನ್ ದಾಸ್ ಸಮಿತಿಯವರು, ಆಯೋಗದವರು ಮಾಡಿದ್ರಲ್ಲ, ಈ ಒಳ ಮೀಸಲಾತಿ ಬಗ್ಗೆ ಮಾಡಿದ್ರಲ್ಲ, ಆ ಥರದ್ದು ಇವರು ಕೂಡ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈ
Enumeration.
ಮನೆ ಮನೆಗೂ ನಾವು ಕರೆಂಟ್ ಕೊಟ್ಟಿದ್ದೀವಿ.
ಈ ಮೀಟರ್ ರೀಡರ್ ಇರ್ತಾರಲ್ಲ, ಮೀಟರ್ ರೀಡರು, ಸೊ ಅವರು ಪ್ರತಿ ತಿಂಗಳು ಕೂಡ ಮೀಟರ್ ರೀಡಿಂಗ್ ರೀಡಿಂಗ್ ಮಾಡ್ತಾರೆ. ನಾವು ಮನೆಕ್ಷನ್ ಕನೆಕ್ಷನ್ ಕೊಡುವಾಗ ಆರ್ ಆರ್ ನಂಬರ್ ಕೊಟ್ಟಿರ್ತೀವಿ.
ಜಿಯೋ ಟ್ಯಾಗಿಂಗ್,
ಹಾಂ
ರೋಗಿ ಜಿಯೋ ಟ್ಯಾಗಿಂಗ್ ಮಾಡ್ತಾರೆ ಸರ್.
ಹಾಂ ಸೊ ಇವರು ಹೋಗಿ ಜಿಯೋ ಟೈಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮತ್ತು ಅವ್ರ ಮನೆಯಲ್ಲಿ ಎಷ್ಟು ಮನೆಗಳಿದ್ದಾವೆ ಆ ಮನೆಗಳನ್ನೆಲ್ಲ ಐಡೆಂಟಿಫೈ ಮಾಡಿ ಆ ಮನೆಗಳಿಗೆ ಒಂದು
I D, U H I D, U U U H I D ಪಟ್ಟಿ ನಂಬರ್ ಒಂದು ಕೊಡ್ತಾರೆ ಸರ್.
Unique housing I D ಅಂತ ಪಟ್ಟಿ ಅಂಟಿಸ್ತಾರೆ.
ಆ ಪಟ್ಟಿನ ಒಂದು ಇದು ಮಾಡಿ ನಂಬರ್ ಮಾಡಿ ಅಂಟಿಸ್ತಾರೆ ಮನೆ ಮನೆಗೆ. ಇದು ಹಾಂ ಮೊದಲನೇ ಕೆಲಸ. ಹ್ಞೂ
ಇವತ್ತಕ್ಕೂ ಒಂದು ಕೋಟಿ ಐವತ್ತೈದು ಲಕ್ಷ ಸ್ಟಿಕ್ಕರ್ಸ್ ಅಂಟಿಸಿದ್ದೀವಿ sir.
U H I D ಅಂತ ಹೇಳ್ತಾರೆ ಅದಕ್ಕೆ, unique household identity, unique household identity.
ಎಲ್ಲ ಎರಡು ಕೋಟಿ ಮನೆಗೂ ಅಂಟಿಸ್ತೀವಿ.
ಇವತ್ತು ಟಿಲ್ ಟುಡೇ ಒನ್ ಒಂದು ಕೋಟಿ ಐವತ್ತೈದು ಲಕ್ಷ ಅಂತ ಹೇಳಿದ್ದೀನಿ ಸರ್.
ಸುಮಾರು ಎರಡು ಕೋಟಿ ಮನೆಗೂ ಕೂಡ ಅಂಟಿಸ್ತಕ್ಕಂಥ ಕೆಲಸನ ಮಾಡ್ತಾರೆ.
ನಂಬರ್ ಕೊಡಿ.
ಇವತ್ತಿಗೆ ಒಂದು ಐವತ್ತೈದು ಕೋಟಿ ಅಂಟಿಸಿದ್ದೀವಿ. ಎರಡು ಮೂರು ದಿವಸದಲ್ಲಿ ಮುಗೀತು.
ಈಗ ಇವತ್ತಿನವರಿಗೆ ಒಂದು ಕೋಟಿ ಐವತ್ತೈದು ಲಕ್ಷ ಮನೆಗಳಿಗೆ ಈ ಕಾರ್ಡ್, ಈ ಪಟ್ಟಿಯನ್ನು ಅಂಟಿಸಿ ಅಂಟಿಸ್ತಕ್ಕಂಥ ಕೆಲಸವನ್ನು, ಈ ಸ್ಲಿಪ್ ಅಂತ,
Sticker sticker
stickers
sticker sticker
yes
ಅದು ಅಂಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದು ಒಂದು. ಆಮೇಲೆ ಅದಾದಮೇಲೆ ಮನೆ ಮನೆಗೆ ಮೇಷ್ಟ್ರುಗಳು ಟೀಚರ್ ಸರ್ವೆ ಮಾಡ್ತಾರೆ ಪ್ರತಿ ಮನೆಗೂ ಕೂಡ. ಅಲ್ಲಿ ಈ ಆಧಾರ್ ಕಾರ್ಡ್ ಇದೆಯಲ್ಲ, ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡು, ಅದನ್ನು ಅವರು ಮೊಬೈಲ್ ಇದ್ದರೆ ಮೊಬೈಲ್ಗೆ ಲಿಂಕ್ ಮಾಡ್ತಾರೆ.
ಕಂಪಲ್ಸರಿ ಇರೋದ್ರಿಂದ.
ಯಾ ಯಾರ್ಯಾರ ಹತ್ರ ಮೊಬೈಲ್ ಇದೆ ಅದಕ್ಕೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಂದು ವೇಳೆ ಮೊಬೈಲ್ ಇಲ್ಲದೆ ಹೋದರೆ ಆ ಮನೆಗಳನ್ನು ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ವ್ಯಕ್ತಿಗಳದು ಮನೆಗಳದು ಸರ್ವೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಒಟ್ಟಾರೆಯಾಗಿ ಸೈಂಟಿಫಿಕ್ಕಾಗಿ ಆಗಬೇಕು, ಯಾರೂ ಕೂಡ ತಪ್ಪಿಸ್ಕೋಬಾರದು. ನನ್ನ ಮನವಿ ಏನಪ್ಪ ಅಂತಂದರೆ, ಇದರಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಳಬೇಕು ಅಂತಕ್ಕಂಥದ್ದು ಮನವಿ. ಜೊತೆಗೆ ಅರುವತ್ತು ಪ್ರಶ್ನೆಗಳನ್ನು ಕೇಳ್ತಾರೆ.
ಕಾಂತರಾಜ್ ವರದಿ ಮತ್ತು ಐವತ್ನಾಲ್ಕಿತ್ತು, ಈಗ ಆರು ಜಾಸ್ತಿ ಮಾಡಿದ್ದಾರೆ, ಆರು ಪ್ರಶ್ನೆಗಳು ಜಾಸ್ತಿ ಮಾಡಿದ್ದಾರೆ.
ಐವತ್ನಾಲ್ಕು.
ಅರುವತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ನೀನು ಯಾವ ಧರ್ಮದವನು, ಯಾವ ಜಾತಿಯವನು, ನಿನ್ನ ಶೈಕ್ಷಣಿಕ ಪರಿಸ್ಥಿತಿ ಏನು, ನಿನ್ನ ಸಾಮಾಜಿಕ ಪರಿಸ್ಥಿತಿ ಏನು, ನಿನಗೆ ಉದ್ಯೋಗ ಇದೆಯಾ ಇಲ್ವಾ, ನಿನ್ನ ಜಮೀನುಗಳಿದೆಯಾ ಇಲ್ವಾ. ನೋಡಿ, ಇದು ಅರುವತ್ತು ಪ್ರಶ್ನೆಗಳನ್ನು ಟೀಚರ್ಗಳು ಅವ್ರ ಮನೆಗಳಿಗೆ
ಗಾಡಿ, ಕಾರು, ಗಾಡಿ ಇದೆನಾ, ಕಾರ್ ಇದೆನಾ, ಮನೆ ಪ್ಲಾಟ್ ಇದಾವೆ.
ಹೋಗಿ ಹೋದಾಗ ಕೇಳ್ತಾರೆ. ಅದಕ್ಕೆ ನಾನು ಎಲ್ಲ ಜನರಲ್ಲಿ ಮನವಿ ಮಾಡೋದೇನಪ್ಪ ಅಂತಂದರೆ, ತಪ್ಪದೇ ಇದರಲ್ಲಿ ಪಾಲ್ಗೊಳ್ಳಬೇಕು, ನಂಬರ್ ಒನ್. ನಂಬರ್ ಟೂ, ಈ ಅರುವತ್ತು ಪ್ರಶ್ನೆಗಳಿಗಿದೆಯಾ ಕೇಳ್ತಾರಲ್ಲ, ಅವಕ್ಕೆಲ್ಲ ಉತ್ತರ ಕೊಡಬೇಕು.
ನನಗೆ
ಮತ್ತು ಯಾರೂ ಕೂಡ ಇದರಲ್ಲಿ ತಪ್ಪಿಸ್ಕೋಬಾರ್ದು. ಒಂದು ವೇಳೆ ನಿಮಗೆ ಮನೇಲಿ ಇರ ಇರೋಕ್ಕಾಗಲಿಲ್ಲ ಅಂತಂದರೆ ಒಂದು ಸಹಾಯವಾಣಿ ಇದೆ ಆಯೋಗದ್ದು. ಸಹಾಯವಾಣಿ ನ ಸಂಖ್ಯೆ ಎಂಬತ್ತು ಐವತ್ತು ಎಪ್ಪತ್ತೇಳು ಜೀರೋ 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 ನಾಲ್ಕು, ಎಂಬತ್ತು ಐವತ್ತು ಎಪ್ಪತ್ತೇಳು ಮೂರು ಸೊನ್ನೆ ನಾಲ್ಕು. ಇದು ಸಹಾಯವಾಣಿ ನಂಬರು. ಅದಕ್ಕೆ ಕರೆ ಮಾಡಬಹುದು. ಆಮೇಲೆ ವೆಬ್ಸೈಟ್ ಕೂಡ ಇದೆ. ವೆಬ್ಸೈಟ್ ವಿಳಾಸ ಏನಿದು, ಏನಮ್ಮ ಇದು?
Sir, W W W K S K S B C
K S C C ಎಲ್ಲರಿಗೂ ಕೊಡ್ತೀವಿ.
K K S K S C B C Karnataka government in
Karnataka State Backward Classes Commission
ಎಲ್ಲರಿಗೂ ಕೊಡ್ತೀವಿ ಸರ್.
ಅಲ್ಲಿ ಕಾಪಿ ಕೊಡ್ತೀವಿ.
ಕೊಡ್ತಾ
ಕೊಟ್ಟಿದ್ದೀರಾ?
ಕೊಡ್ತೀವಿ ಸರ್, ಹ್ಯಾಂಡ್ ಬುಕ್ ಹ್ಯಾಂಡ್ ಬುಕ್ ಕೊಡ್ತೀವಿ ಕೊಡ್ತೀವಿ.
ಎಲ್ಲ ಹ್ಯಾಂಡ್ ಬುಕ್ ಈಗ ಎಲ್ಲ
ಇದು ನೋಡ್ಕೊಳ್ಳಿ.
ಸರ್.
ಸರ್.
ಇದು ನೀವು ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನೀವು ಬರೆದು ಜನರಿಗೆ ತಿಳಿಸಿ ಅಷ್ಟೆ.
ಸರ್, ಆನ್ಲೈನು ಇರ್ತದೆ, ಆನ್ಲೈನ್ ಎನ್ಯುಮರೇಷನು ಇರ್ತದೆ.
But we
ಆನ್ಲೈನ್ ಮೂಲಕನೂ ಕೂಡ ಮಾಡ್ಬೋದು.
we have
ಒಂದು ನ್ಯೂಸ್ ಕರೆಂಟ್ ವಿದ್ಯುತ್ ಅವರು ಮನೆ ಮನೆಗೆ ಹೋಗಿ ಸ್ಟಿಕ್ಕರ್ ಅಂಟಿಸ್ತಾರೆ, ಆರ್ ಆರ್ ನಂಬರ್ ತಗೊಂಡು.
ಅಲ್ಲಿ ಇಲ್ಲಿ ಕೊಟ್ಟಿಲ್ಲ ಕೊಟ್ಟಿಲ್ಲ ಕಾಪಿ ಕೊಡು.
ಆಮೇಲೆ
ಆಶಾಕರ್ತರು ಹೋಗಿ, ಆಶಾಕರ್ತರು ಮನೆ ಮನೆಗೆ ಹೋಗಿ
ಹೋಗಿ ಈ ನಮೂನೆ ಕೊಡ್ತಾರೆ.
ಆಮೇಲೆ ಆಶಾ ಕಾರ್ಯಕರ್ತರು, ಇದು ಮೊದಲೇ ಟೀಚರ್ಸ್ಗಳು ಹೋಗೋದಕ್ಕಿಂತ ಮುಂಚಿತವಾಗಿ
ಮೂರು ದಿವಸ ಮುಂಚೆ ಹೋಗಿ,
ಮೂರು ದಿನ ಮುಂಚಿತವಾಗಿ ಹೋಗಿ ಆಶಾ ಕಾರ್ಯಕರ್ತರು ಎಲ್ಲರ ಮನೆಗಳಿಗೆ ಹೋಗಿ
ನಾಳೆಯಿಂದ ಸರ್, ನಾಳೆಯಿಂದ
ನಾಳೆಯಿಂದ
ಅರುವತ್ತು ನಾಳೆಯಿಂದ
ಆ ನಮೂನೆ ಕೊಡ್ತಾರೆ ಸರ್.
ಹೌದು ಸರ್, ಇದನ್ನು ಕೊಡ್ತಾರೆ ಸರ್.
ಈ ನಮೂನೆಯನ್ನು ಕೊಟ್ಬಿಡ್ತಾರೆ ಅವ್ರಿಗೆ ಮುಂಚಿತವಾಗಿ.
ಎಲ್ ಎಮ್ ಎಸ್ ಬರ್ತದೆ ಪ್ರಿಪರೇಷನ್,
ಯಾಕಂತಂದರೆ ಓದ್ಕೊಂಡಿರಲಿ ಅಂತ, ಅವ್ರಿಗೆ ಗೊತ್ತಾಗಿ ಮಾಹಿತಿ ಗೊತ್ತಿರಲಿ ಅಂತ.
ಕೊಡಿ ಕೊಡಿ, ಅವನ್ನೆಲ್ಲ ಕೊಟ್ಟು ಎಲ್ಲರಿಗೂ ಎಲ್ಲರಿಗೂ ಕೊಡು.
ಅದು ಡಿಸ್ಟ್ರಿಬ್ಯೂಟ್ ಮಾಡಿ
ಈ ಕಡೆ ಕೊಡಿ ನೀನು.
ಪ್ರೆಸ್ ಮೀಟ್ ಆದ್ಮೇಲೆ ಕೊಡಿ.
ಹಾಂ, ಪ್ರೆಸ್ ಮೀಟ್ ಅದು
ಪ್ರೆಸ್ ಮೀಟ್ ಆದ್ಮೇಲೆ.
ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ. No no it's fine.
ಇದು ಟೀಚರ್ಗಳು ಹೋದಾಗ ಮನೆಗೆ ಉತ್ತರ ಕೊಡಲಿಕ್ಕೆ ಅನುಕೂಲ ಆಗುತ್ತೆ.
ಕೊಡ್ತೀವಿ ಕೊಡ್ತೀವಿ ಎಲ್ಲರಿಗೂ ಕೊಡ್ತೀವಿ ಕೊಡ್ತೀವಿ ಎಲ್ಲರಿಗೂ ಕಾಪಿ.
ಆಶಾ ಕಾರ್ಯಕರ್ತರು
ಸಾಹೇಬ್ರ ಕ್ವಶನ್.
ಮುಂಚಿತವಾಗಿಯೇ, ಟೀಚರ್ಗಳು ಹೋಗೋದಕ್ಕಿಂತ ಮುಂಚಿತವಾಗಿಯೇ ಮನೆ ಮನೆಗೆ ಹೋಗಿ ಈ ನಮೂನೆಗಳನ್ನು ಕೊಡ್ತಾರೆ. ಅವರು ಓದಕ್ಕೆ ಬರೋರು ಅದು ಓದ್ಕೋಬೋದು, ಓದಕ್ಕೆ ಬರದೇ ಇದ್ದವರು ಬೇರೆಯವ್ರ ಮೂಲಕ ಓದ್ಕೊಂಡು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ they must be prepared, they must be prepared whatever questions, I mean according to the
Questionnaire.
ನಮೂನೆ,
ಹೌದು, ಅವೇರ್ನೆಸ್ಸನ್ನು ಸ್ಪ್ರೆಡ್ ಮಾಡಬೇಕು.
ಅದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಸೊ ಇಷ್ಟೆಲ್ಲ ಕ್ರಮಗಳನ್ನು ತಗೊಳ್ತಾ ಇರೋದು ಯಾಕೆ ಅಂತಂತಂದರೆ ಯಾರು ಕೂಡ ತಪ್ಪಿಸ್ಕೋಬಾರ್ದು. ಎಲ್ಲರ ಮನೆಗಳು ಕೂಡ ಎಲ್ಲರ ಮನೆಗಳಲ್ಲೂ ಕೂಡ ನಮಗೆ ಅವರ ಮಾಹಿತಿ ಸಿಗಬೇಕು.
ಸರ್ ಒಂದು
ಅಪಾರ್ಟ್ಮೆಂಟ್ಗಳಿಗೂ, ಎಲ್ಲ ಅಪಾರ್ಟ್ಮೆಂಟ್ಗಳಿಗೂ ಹೋಗ್ತಾರೆ. ಈಗ ಪ್ರತಿಯೊಬ್ಬ ಟೀಚರ್ಗೆ ಎಷ್ಟು ಮನೆ ಕೊಡ್ತೀರಿ?
ನೂರ
ಒಬ್ಬರಿಗೂ ನೂರ ಐವತ್ತು ಮನೆ,
ಮನೆ
ಹಾಂ,
ಒಬ್ಬ ಟೀಚರ್ಗೂ ನೂರ ಇಪ್ಪತ್ತರಿಂದ ನೂರ ಐವತ್ತು
ನೂರ
ಐವತ್ತು ಮನೆ ಕೊಡ್ತಾರೆ ಒಂದು ಟೀಚರ್.
ಮನೆ ಕೊಡ್ತೀವಿ ಸರ್.
ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳು
ಎನ್ಯೂಮರೇಷನ್ ಬ್ಲಾಕ್ ಮಾಡಿ ಅವ್ರಿಗೂ ಕೊಡ್ತೀವಿ.
ಒಂದೊಂದು ಬ್ಲಾಕ್ ಮಾಡಿದ್ವಿ
ಒಂದೊಂದು ಬ್ಲ್ಯಾಕ್ ಮಾಡಿ ಒಬ್ಬ ಟೀಚರ್ಗೆ ನೂರಿಪ್ಪತ್ತರಿಂದ ನೂರ ಐವತ್ತು ಮನೆಗಳು.
Sir last time sir
ಅದು
ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅಪಾರ್ಟ್ಮೆಂಟ್ಗಳಲ್ಲಿ ಸರ್.
ಅಪಾರ್ಟ್ಮೆಂಟ್ ಇರಲಿ, ಅಲ್ಲಿ ಎಷ್ಟು ಮನೆಗಳಿರ್ತವೆ ಅಷ್ಟು ಅಪಾರ್ಟ್ಮೆಂಟ್ಗಳಿರ್ತವೆ, ಅಷ್ಟು ಅಪಾರ್ಟ್.
sir ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವರು ತಮ್ಮ ಜಾತಿಯನ್ನ ಹೇಳ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ತುಂಬಾ ಜನ ಹಿಂದೇಟ್ ಹಾಕ್ತಿದ್ದಾರೆ ಅಂತ ಲಾಸ್ಟ್ ಟೈಮ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಬಂದಿತ್ತು.
ಅದಕ್ಕೆ ನೋಡಪ್ಪ, ಆನ್ಲೈನ್ ಮೂಲಕ ಕೊಡಲಿ. ಹ್ಞೂ, ನೀವು ಜಾತಿ ಹೇಳ್ಕೊಳಕ್ಕಾಗಲ್ಲ ತಾನೇ ಟೀಚರ್, ಬೇರೆ ದಾರಿ ಇದೆಯಲ್ಲ.
ಆನ್ಲೈನ್.
ಅವ್ರು ಬಹಿರಂಗ ಪಡಿಸ್ಕೊಳ್ಳೋಕೆ ಮುಂದೆ ಬರ್ತಿಲ್ವಲ್ಲ, ಅವ್ರ ಜಾತಿನ ಬಹಿರಂಗ ಪಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಿಲ್ವಲ್ಲ,
ಹಾಂ
ಅದಕ್ಕೆ
ನೋಡಿ, ಈಗ ನಾಗಮೋಹನ್ ದಾಸ್ ಒಳ ಜಾತಿ ಆಗಿದೆ, ಒಳ ಜ ಒಳ ಮೀಸಲು ಆಗಿದೆ.
ಒಳ ಮೀಸಲು
ಹಾಗೆ ಎಷ್ಟು ಪರ್ಸೆಂಟ್ ಆಗಿದೆ?
ninety two
Ninety two ninety three percent ಆಗಿದೆ.
ninety two point something
Hundred percent hundred percent ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈಗ ಅದಕ್ಕೆ ಯಾರಿಗೆ ಜಾತಿ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ ಅಥವಾ ಟೀಚರ್ಗಳು ಹೋದಾಗ ಸಿಗೋದಿಲ್ಲ, ಅವರು ಸಹಾಯವಾಣಿ ಮೂಲಕ ಕರೆ ಮಾಡಿ ಹೇಳ್ಬೋದು, number one. Number two,
online ಮಾಡಿ
online ಮೂಲಕ ಹೇಳಲಿಕ್ಕೆ ಕೊಡಲಿಕ್ಕೆ ಅವಕಾಶ ಇದೆ. ಮೂರನೇದು,
ಪಬ್ಲಿಕ್ನಲ್ಲಿ ಮಾಡೋದಿಲ್ಲ ಸರ್, ಅವ್ರ ಮನೆ ಒಳಗಡೆ ಮಾಡೋದು.
ಆಮೇಲೆ ಇದು ಮನೇಲಿ ಮಾಡೋದಲ್ವ?
ಎಲ್ಲರಿಗೂ ಮಾಡ್ತಾ ಇದ್ದ ಕಾರಣ ಅದು ಒಬ್ಬರ ಮನೆಯಲ್ಲಿ ಮಾಡ್ತಾ
ಸರ್ ಈಗ
ಹಾಗಾದರೆ ಈ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದವರು, ಅವ್ರು ಹೆಂಗೆ ಮಾಡ್ತಾರೆ?
ಇದ್ವನ್ನಲ್ಲ, ಎಲ್ಲರಿಗೂ ಮಾಡ್ತೀವಿ
ಹ್ಞೂ,
ಅವ್ರಿಗೂ ಈ ಸಮಸ್ಯೆ ಎದುರಾಗ್ಬೋದು.
ಅದೇನೇನಪ್ಪ,
ಸರ್ ಟೀಚರ್ಸ್ ಬಂದವಾಗ ಅವರಿಗೆ ಒಂದು ಸ್ವಲ್ಪ ಗೌರವದಿಂದ ಕೂಡಿಸಿ ಅವ್ರಿಗೆ ನೀರು ಕೊಟ್ಟು ಅವ್ರಿಗೆ ಸ್ವಲ್ಪ ಸಮಾಧಾನ,
ಅವರಿಗೆ ನಿಧಾನವಾಗಿ ಕೂತ್ಕೊಂಡು ಅವರಿಗೆ ತಾಳ್ಮೆಯಿಂದ ಕೂಳಿಸ್ ಕೂಳಿಸ್ಕೊಂಡು ಅವ್ರನ್ನ ವಿಶ್ವಾಸ ತಗೊಂಡು ಎಲ್ಲ ಕೇಳಿ ಪ್ರಯತ್ನವನ್ನು ಮಾಡ್ತಾರೆ. ಗೊತ್ತಾಯ್ತಾ? ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ.
sir. Training app, teachers training ಮಾಡಲಿಕ್ಕೆ ಆ್ಯಪ್ ಮಾಡಿದ್ದೀವಿ ಸರ್.
ಸೆಲ್ಫ್ ಸೆಲ್ಫ್ ಟ್ರೈನ್ ಮಾಡಲಿಕ್ಕೆ
ತಮಗೀಗ ತೋರಿಸ್ತೀವಿ. ತಮ್ಮಿಂದ ಅದು ಲಾಂಚ್ ಮಾಡಿದರೆ ಟೀಚರ್ಸ್ಗೂ
launch ಮಾಡ್ತಾರೆ.
ಸೆಲ್ಫ್ ಟ್ರೈನ್
ಟೀಚರ್ಸ್ ಟ್ರೈನಿಂಗು ಮಾಡಿ ಅವ್ರಿಗೆ ಹೇಗೆ ನಿಮ್ಮ ಕ್ವಶನ್ ಕೇಳಬೇಕು, ಹೇಗೆ ಉತ್ತರ ಪಡ್ಕೊಳ್ಬೇಕು, ಹೇಗೆ ಮಾಹಿತಿ ಕಲೆಕ್ಟ್ ಮಾಡಬೇಕು, ಅದ್ರ ಬಗ್ಗೆ ಒಂದು
ಬಾಟ್ ಡೆವಲಪ್
ಬಾಟ್ ಮಾಡಿದ್ದೀವಿ ಸರ್, ತಮಗೂ ತೋರಿಸ್ತೀವಿ ಸರ್ ಈಗ.
ತೋರಿಸ್ತೀನಿ.
ಸರ್ ಈಗ ಪ್ರಶ್ನೋತ್ತರ ಇರುತ್ತೆ, ಅಲ್ಲಿ ಅವ್ರ ಜಾತಿ ಮೆನ್ಷನ್ ಮಾಡಲ್ಲ ಅಂತ ಅಂದ್ಕೊಳ್ಳಿ. ಆನ್ಲೈನಲ್ಲೂ ಮಾಡಿದಾಗ ಡೂಪ್ಲಿಕೇಟ್ ಆಗಲ್ವಾ? ಅದು ಆಕ್ಸೆಸ್ ಇರುತ್ತಾ?
ಹೆಂಗೆ
ಇಲ್ಲ
ಈಗ ನಿಮ್ಮ ಮನೆಗೆ ಬಂದಿರ್ತಾರೆ ಸರ್.
ಇಲ್ಲ ಇಲ್ಲ ಈಗ ನೀನು ನೀನು ಈಗ ನೀನು ಅಂತ ಇರ್ತೀಯ ಅತ್ತೆ,
ಹಾಂ ಸರ್,
Aadhaar number Aadhaar number E K Y C
ನೀನು ನಿನ್ನ ಜಾತಿ ಹೇಳೋಕ್ಕೆ ಹೋಗಲ್ಲ. ಇದರಲ್ಲಿ online ಮೂಲಕ ಹೇಳು, ಡೂಪ್ಲಿಕೇಟ್ ಹೆಂಗಾಗುತ್ತೆ?
ಅದು ಡೂಪ್ಲಿ ಹೆಂಗೆ
ಆಧಾರ್
ಇಲ್ಲ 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 ಇಲ್ಲ
ಒಂದು ಸಾರಿ ಆನ್ಲೈನ್ ಉಪಯೋಗಿಸಿದ ಮೇಲೆ ಮತ್ತೆ ಡೂಪ್ಲಿಕೇಟ್ ಮಾಡಿ
ಡೂಪ್ಲಿಕೇಟ್ ಆಗಲ್ಲ.
ಸರ್, ಆಮೇಲೆ I T crowd ಜಾಸ್ತಿ ಮೈಗ್ರೇಷನ್ ಪಾಪ್ಯುಲೇಷನ್ ಇರುತ್ತೆ. ಅವ್ರು ನಾರ್ತ್ ಇಂಡಿಯಲ್ಲಿ ಬೇರೆ ಜಾತಿ ಇರುತ್ತೆ, ನಮ್ಮಲ್ಲಿ ಅದು ಮೆನ್ಷನ್ ಆಗಿರಲ್ಲ. ಅವ್ರು ಆ ಕ್ರೌಡ್ಗೆ ಏನ್ ಮಾಡ್ತೀರಿ?
ಯಾವುದು?
ಮೈಗ್ರೇಟಿಂಗ್ ಕ್ರೌಡ್ ಜಾಸ್ತಿ ಇರುತ್ತೆ, ಬೆಂಗಳೂರಿಗೆ ಬರೋ ಜಾಸ್ತಿ ಇಲ್ಲ.
ಇಲ್ಲಿಗೆ whether they are migrated or not.
Others option ಇದೆ, ಅಲ್ಲಿ ಮೆನ್ಷನ್ ಮಾಡಿ.
ಅಲ್ಲಿ ನಿಮ್ಮ ಜಾತಿ ಹೇಳೋಕ್ಕೇನಪ್ಪ, ನಿಮ್ಮ ಪರಿಸ್ಥಿತಿ ಹೇಳೋಕ್ಕೇನಂತೆ, ನಿಮ್ಮ ಸಾಮಾಜಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಔದ್ಯೋಗಿಕ ಪರಿಸ್ಥಿತಿ ಏನು, ನಿಮ್ಮ ನಿಮ್ಮ ಪರಿ ಈ ಸಾ ಇದು ಸಾಮಾಜಿಕವಾಗಿ ಹೇಳೋಕ್ಕೆ ಏನು ಕಷ್ಟ ನಿಮಗೆ?
ಹೊರ ರಾಜ್ಯಗಳದ್ದು ಸರ್, ಹೊರ ರಾಜ್ಯಗಳದವರು ಅವರ ಜಾತಿಗಳನ್ನ ನಮ್ಮಲ್ಲಿ ಪಟ್ಟಿ ಸೇರಿಸಲಾಗಿದೆ ಅಂತ ಹೇಳಿ.
ಇಲ್ಲ,
ಅದರ್ಸ್ ಕೊಟ್ಟಿದ್ದೀವಿ ಸರ್, ಎಂಟರ್ ಮಾಡಿ.
ಅದರ್ಸ್ ಅಂತಿದೆ.
ನೋಡಪ್ಪ, ಆಧಾರ್ ಕಾರ್ಡ್ ಇರ್ತದೆ ನಿನ್ನ ಹತ್ರ.
ಅದರ್ಸ್ ಅಂತ.
ಹಾಂ.
ಅದರ್ಸ್ ಅಂತ ಕಾಲಮ್ ಇದೆ ಸರ್, ಅದರಲ್ಲಿ ಹಾಕ್ಬೋದು.
Others ಪಟ್ಟಿ.
ಅದ್ರಲ್ಲಿ ಹಾಕ್ಬೋದು.
ಸರ್, ಈಗ ಹದಿನಾರು ದಿವಸದಲ್ಲಿ ಮುಗಿಸಿ ಡಿಸೆಂಬರ್ ಒಳಗೆ ಎಕ್ಸ್ಟ್ರಾಪುಲೇಟ್ ಮಾಡಿ ಆಗುತ್ತೆ ಸರ್?
ಹಾಕ್ಬೋದು. ಈಗ ಹದ್ ಹದಿನೈದು ದಿನಗಳಲ್ಲಿ ಮುಗಿಸಿತ್ತು ಹಿಂದೆ ಕಾಂತರಾಜ್ ವರದಿ ಮಾಡಿದಾಗ ಹದಿನೈದು ದಿನದಲ್ಲೇ ಮುಗಿಸಿತ್ತು. ಈಗಲೂ ಹದಿನೈದು ದಿನದೊಳಗಡೆನೆ ಮುಗಿಸ್ಲಿಕ್ಕೆ ಸಾಧ್ಯ ಇದೆ.
ಸರ್, ಆ ಸಂದರ್ಭದಲ್ಲಿ ತುಂಬಾ ಜನ
ಅದಕ್ಕೆ ನೂರಿಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿರೋದು ಒಬ್ಬೊಬ್ಬರಿಗೆ.
ಸರ್, ಇಲ್ಲಿಗಲ್ ಕನೆಕ್ಷನ್ಸ್ ಇದ್ದರೆ ಈಗ ಆರ್ ಆರ್ ನಂಬರ್ ತೊಗೊಂಡ್ರಲ್ಲ, ಇಲ್ಲಿಗಲ್ ಕನೆಕ್ಷನ್ ತೊಗೊಂಡು ಮನೆಗಳು ಬಿಡ್ತಾರೆ, ಶೆಡ್ಗಳಲ್ಲಿ.
ಹಾಂ.